ಈ ಹತ್ತು ನಿಮಿಷದಲ್ಲಿ ಭಗವದ್ಗೀತೆಯ ಹದಿನೆಂಟು ಅಧ್ಯಾಯಗಳ ಸಂಪೂರ್ಣ ವಿವರಣೆ ಸರಳ ಭಾಷೆಯಲ್ಲಿ ತರ್ಡೈ ಮೈಸೂರು ಚಾನಲ್ಗೆ ಸ್ವಾಗತ ಅತ್ಯದ್ಭುತ ಅನುಭವಕ್ಕೆ ದಯವಿಟ್ಟು ಫೋನನ್ನು ಬಳಸಿ ಅಧ್ಯಾಯ ಒಂದು ತಪ್ಪಾಗಿ ಯೋಚಿಸುವುದೇ ಜೀವನದ ಸಮಸ್ಯೆ ಅರ್ಜುನನ ದುಃಖ ಇಲ್ಲಿ ಮುಖ್ಯ ವಿಷಯ ಯುದ್ಧಕ್ಕಾಗಿ ಬಂಧುಗಳನ್ನೇ ಕೊಲ್ಲಬೇಕಾದ ದುಗುಡ ಹಾಗೂ ಖಿನ್ನತೆ ಧರ್ಮ ಹಾಳುಗೆಡುವುದನ್ನು ನೋಡುವುದಕ್ಕಿಂತ ಅವರೆಲ್ಲ ತನ್ನ ಬಂಧುಗಳೇ ಅವರನ್ನು ಹೇಗೆ ಕೊಲ್ಲುವುದು ಎಂದು ಅರ್ಜುನ ಯೋಚಿಸುತ್ತಿರುತ್ತಾನೆ ಆದರೆ ಈ ಯೋಚನೆ ತಪ್ಪು ಧರ್ಮವು ಈ ಭವಬಂಧನೆಗಳಿಗಿಂತ ಹೆಚ್ಚು ತಪ್ಪಾಗಿ ಯೋಚಿಸುವುದರಿಂದ ತಪ್ಪಾದ ತೀರ್ಪು ಹೊರಬರುತ್ತದೆ ಎಂಬುದನ್ನು ಶ್ರೀಕೃಷ್ಣ ವಿವರಿಸುತ್ತಾನೆ ಆದರೆ ಅರ್ಜುನನಿಗೆ ಸಮಾಧಾನವಾಗುವುದಿಲ್ಲ ಆತ ಗೊಂದಲ ಹಾಗೂ ದುಃಖದಿಂದ ಕುಳಿತುಕೊಳ್ಳುತ್ತಾನೆ ಅಧ್ಯಾಯ ಎರಡು ಸರಿಯಾದ ಜ್ಞಾನವೇ ಎಲ್ಲ ಸಮಸ್ಯೆಗಳಿಗೆ ಅಂತಿಮ ಪರಿಹಾರ ಕೃಷ್ಣನು ಅರ್ಜುನನಿಗೆ ಅವನೆಲ್ಲ ದುಃಖ ದುಮಾನ ಸಮಸ್ಯೆಗಳಿಗೆ ಅಜ್ಞಾನವೇ ಕಾರಣ ಎಂಬುದನ್ನು ತಿಳಿಸುತ್ತಾನೆ ಭೀಷ್ಮನಿಂದ ಹಿಡಿದು ಯಾರೊಬ್ಬರ ಆತ್ಮಗಳನ್ನು ನಾಶಪಡಿಸಲಾಗುವುದಿಲ್ಲ ಹಾಗಾಗಿ ಅವರೆಲ್ಲ ಶಾಶ್ವತವಾಗಿರುತ್ತಾರೆ ಯುದ್ಧವನ್ನು ದೂರವಿಡುವುದರಿಂದ ನಿನ್ನ ಧರ್ಮವನ್ನೇ ದೂರವಿಟ್ಟಂತಾಗುತ್ತದೆ ಅದು ಪಾಪಕಾರ್ಯ ಹೋರಾಡದಿದ್ದರೆ ಆತನೊಬ್ಬ ಏಡಿ ಎನಿಸಿಕೊಳ್ಳುತ್ತಾನೆ ಎಂದು ಎಚ್ಚರಿಸುತ್ತಾನೆ ಕೃಷ್ಣ ಅಧ್ಯಾಯ ಮೂರು ಅಭಿವೃದ್ಧಿ ಹಾಗೂ ಬೆಳವಣಿಗೆಗೆ ನಿಶ್ವಾರ್ಥ ಒಂದೇ ದಾರಿ ಕೃಷ್ಣ ಇಲ್ಲಿ ನಿಶ್ವಾರ್ಥ ಸೇವೆಯಾದ ಕರ್ಮಯೋಗದ ಕುರಿತು ಮಾತನಾಡುತ್ತಾನೆ ಕರ್ಮಯೋಗಿಯ ಧರ್ಮದ ಅಧ್ಯಾತ್ಮಕ್ಕೆ ಬೆಲೆ ಕೊಟ್ಟು ತನ್ನ ತನ್ನ ಕೆಲಸಗಳನ್ನು ಕೆಲಸಗಳು ದೇವರಿಗೆ ಸಮರ್ಪಿಸುತ್ತಾನೆ ಫಲಿತಾಂಶದ ಬಗ್ಗೆ ಯೋಚಿಸದೆ ತನ್ನ ಪಾಡಿಗೆ ತಾನು ಶಾಂತಚಿತ್ತದಿಂದ ಕೆಲಸ ಮಾಡಿಕೊಂಡು ಹೋಗುತ್ತಾನೆ ತಮ್ಮ ಆಸೆ ಸಿಟ್ಟು ಅತಿಯಾದ ಪ್ರೀತಿಯೇ ನಮ್ಮ ನಿಜವಾದ ಶತ್ರುಗಳು ಇವು ನಮ್ಮನ್ನು ಸ್ವಾರ್ಥಿಗಳಾಗಿಸಿ ಶಾಂತಿಯನ್ನು ಕಸಿದುಕೊಳ್ಳುತ್ತದೆ ಎಂದು ತಿಳಿಸುತ್ತಾನೆ ಅಧ್ಯಾಯ ನಾಲ್ಕು ಧರ್ಮ ಸಂಸ್ಥಾಪನೆಗೆ ಭಗವಂತ ಅವತಾರ ಎತ್ತುತ್ತಾನೆ ಧರ್ಮಕ್ಕೆ ಹಾನಿಯಾದಾಗ ಭಗವಂತನನ್ನು ಭಗವಂತನು ಸರ್ಜನರನ್ನು ಕಾಪಾಡಿ ದುರ್ಜನರನ್ನು ನಾಶ ಮಾಡಲು ಪ್ರತಿ ಯುಗದಲ್ಲೂ ಭೂಮಿಯಲ್ಲೂ ಅವತರಿಸುತ್ತಾನೆ ಅವತರಿಸಿರುತ್ತಾನೆ ಎಂದು ಕೃಷ್ಣ ವಿವರಿಸುತ್ತಾನೆ ಅಷ್ಟೇ ಅಲ್ಲ ಭಗವಂತನ ಈ ಜನ್ಮರಹಸ್ಯವನ್ನು ಅರಿತವರು ಮೋಕ್ಷಪ್ರದರು ಎಂದು ತಿಳಿಸುತ್ತಾನೆ ಅಧ್ಯಾಯ ಐದು ಅಹಂಕಾರದಿಂದ ಹೊರಬಂದು ಫಲದಾಸೆಯಿಲ್ಲದೆ ಕರ್ಮ ಮಾಡು ಹೇಗೆ ಕರ್ತವ್ಯ ನಿಭಾಯಿಸುತ್ತಲೇ ಫಲದಾಸೆಯಿಲ್ಲದೆ ಸನ್ಯಾಸಿಯಂತಿರುವುದು ಎಂದು ಅರ್ಜುನ ಪ್ರಶ್ನಿಸುತ್ತಾನೆ ಇದಕ್ಕೆ ಕೃಷ್ಣನು ನಿಜವಾದ ಕರ್ಮಯೋಗಿಯ ಫಲಿತಾಂಶದ ಬಗ್ಗೆ ಯೋಚಿಸದೆ ಫಲವನ್ನು ದೇವರಿಗೆ ಬಿಟ್ಟು ತಾನು ಕರ್ತವ್ಯ ನಿಭಾಯಿಸುತ್ತಾನೆ ಈ ಮನಸ್ಥಿತಿಯಿಂದಾಗಿ ಆ ಆತ ಸ್ವಯಂ ನಿಯಂತ್ರಣ ಸಾಧಿಸಿ ಅಹಂಕಾರದಿಂದ ಹೊರಬಲ್ಲ ಬರಬರಲ್ ಬರಬಲ್ಲ ಎಂದು ಹೇಳುತ್ತಾನೆ ಅಧ್ಯಾಯ ಆರು ಧ್ಯಾನ ಸಾಧಕನಿಗೆ ಕರ್ಮ ಸಾಧನೆ ಸಾಧ್ಯ ಧ್ಯಾನದ ಕುರಿತು ಇಲ್ಲಿ ಕೃಷ್ಣ ಹೇಳುತ್ತಾನೆ ಧ್ಯಾನವನ್ನು ಅಭ್ಯಾಸ ಮಾಡುವವನನ್ನು ಏಕಾಂಗಿ ದೇಹವನ್ನು ಮನಸ್ಸನ್ನು ಹಿಡಿದು ಮನಸ್ಸನ್ನು ಪರಮಾತ್ಮನಲ್ಲಿ ಕೂಡಿಸಿಕೊಂಡಿರಬೇಕು ಪ್ರಯತ್ನದಿಂದಲೇ ಇಂದ್ರಿಯಗಳನ್ನು ಮನಸ್ಸನ್ನು ಗೆಲ್ಲಬೇಕು ಎನ್ನುತ್ತಾನೆ ಅಧ್ಯಾಯ ಏಳು ನೀನ್ಯಾರು ಎಂದು ತಿಳಿದಿಕ್ಕೋ ಧ್ಯಾನ ಮಾಡುತ್ತಿರುವುದರಿಂದ ನಿನಗೆ ನೀನು ಯಾರೆಂಬುದು ಅರಿವಾಗಬೇಕು ಜ್ಞಾನಿಯು ತನ್ನಲ್ಲಿ ಲೀ ಲೀಲನಾಗುತ್ತಾನೆ ಎಂಬ ತತ್ವವನ್ನು ಬೋಧಿಸುತ್ತಾನೆ ಅಧ್ಯಾಯ ಎಂಟು ಪ್ರಯತ್ನ ಬಿಡಬೇಡ ದೇವರ ಧ್ಯಾನದಲ್ಲಿ ಪ್ರಾಮಾಣಿಕವಾಗಿ ತೊಡಗಿರುವವನಿಗೆ ದೇವರು ಸಿಕ್ಕೇ ಸಿಗುತ್ತಾನೆ ಪ್ರಯತ್ನ ಬಿಡಕೂಡದು ಎಂದು ಹೇಳುತ್ತಾನೆ ಅಧ್ಯಾಯ ಒಂಬತ್ತು ದೇವರ ಧ್ಯಾನದಿಂದ ನನ್ನ ಸೇರಬಹುದು ಈ ಜಗತ್ತೆಲ್ಲ ಕಣ್ಣಿಗೆ ಕಾಣದ ನನ್ನಿಂದ ತುಂಬಿರುವುದು ಈ ಎಲ್ಲ ವಸ್ತುಗಳ ವಸ್ತುಗಳು ನನ್ನಲ್ಲಿ ಇರುವುವು ಅದ ಆದರೆ ನಾನು ಅವುಗಳಲ್ಲಿ ಇಲ್ಲ ಯಾವ ಯಾವ ಜನರು ನಮ್ಮ ತಮ್ಮ ಆತ್ಮವೆಂದು ನನ್ನ ಧ್ಯಾನ ಮಾಡುತ್ತಾರೋ ನಾನು ಅವರ ಹೊರೆ ಬರುತ್ತೇನೆ ಎನ್ನುತ್ತಾನೆ ಅಧ್ಯಾಯ ಹತ್ತು ಕರ್ಮಕ್ಕೆ ತಕ್ಕ ಫಲಪ್ರಾಪ್ತಿ ಭೂಮಿಯ ಪ್ರತಿಯೊಂದು ಚರಾಚರಗಳಲ್ಲೂ ನಾನಿದ್ದೇನೆ ನಿನ್ನ ಸುತ್ತಲೂ ಬದುಕು ಸಂಪೂರ್ಣ ಪವಾಡಗಳಿಂದಲೇ ತುಂಬಿದೆ ಅವುಗಳನ್ನು ಕಂಡು ಖುಷಿಪಡು ಜಗತ್ತಿನಲ್ಲಿ ದೇವರಿರುವುದ ದೇವರಿರುವುದಲ್ಲ ದೇವರೊಳಗೆ ಸಂಪೂರ್ಣ ಜಗತ್ತಿದೆ ನಿನ್ನ ಕರ್ಮಕ್ಕೆ ತಕ್ಕ ಫಲವನ್ನು ನಾನು ನೀಡಿಯೇ ತಿರುತ್ತೇನೆ ಅಧ್ಯಾಯ ಹನ್ನೊಂದು ವಿಶ್ವರೂಪ ದರ್ಶನ ಈಶ್ವರ ತತ್ವದ ರೂಪವನ್ನು ನೋಡುವ ಆಸೆಯನ್ನು ಅರ್ಜುನ ವ್ಯಕ್ತಪಡಿಸುತ್ತಾನೆ ಇದರಿಂದ ಕೃಷ್ಣನು ತನ್ನ ಅಧಿ ಅಂತ್ಯವಿಲ್ಲದ ಪ್ರಕಾಶಮಾನವಾದ ವಿಶ್ವರೂಪ ದರ್ಶನ ಮಾಡಿಸುತ್ತಾನೆ ಇದನ್ನು ನೋಡಿ ಅರ್ಜುನ ಬೇರಗಾಗಿ ಶರಣಾಗುತ್ತಾನೆ ಸತ್ಯವನ್ನು ಅರಿಯುತ್ತಿದ್ದಕ್ಕೆ ಕ್ಷಮೆ ಹೆಚ್ಚಿಸುತ್ತಾನೆ ಅಧ್ಯಾಯ ಹನ್ನೆರಡು ವೈರಾಗ್ಯದಿಂದ ಧ್ಯಾನಿಸುವವರೇ ಯೋಗಿ ಯಾರು ಭಗವಂತನಲ್ಲಿ ಹೆಚ್ಚು ಪ್ರೀತಿಯನ್ನಿಟ್ಟು ವಿಶ್ವರೂಪವನ್ನು ಧ್ಯಾನಿಸುತ್ತಾ ಉಪವಾಸನೆ ಮಾಡುವವರು ಅವರು ಹೆಚ್ಚಿನ ಯೋಗಿಗಳು ವಿವೇಕ ವೈರಾಗ್ಯಗಳಿಂದ ಅದನ್ನು ಅಭ್ಯಾಸ ಮಾಡಬೇಕು ಅದು ಕಷ್ಟವಾದರೆ ಭಗವಂತನ ಪ್ರೀತ್ಯಾರ್ಥವಾಗಿ ಕರ್ಮಗಳನ್ನು ಮಾಡು ಅದು ಕಷ್ಟವಾದರೆ ಕರ್ಮಗಳ ಫಲಗಳ ಬಯಕೆಗಳನ್ನೆಲ್ಲ ಬಿಡು ಎನ್ನುತ್ತಾನೆ ಅಧ್ಯಾಯ ಹದಿಮೂರು ಮಾಯೆಯಿಂದ ಕಳಚಿಕೊಂಡು ಭಗವಂತನನ್ನು ಭಜಿಸು ಈ ಬ್ರಹ್ಮಾಂಡವೇ ಒಂದು ಮಾಯೆ ಇವೆಲ್ಲದರ ಸೃಷ್ಟಿಕರ್ತ ಬ್ರಹ್ಮನಾಗಿದ್ದು ಅವನು ಪ್ರತಿಯೊಂದು ಅಣು ರೇಣು ರೇಣ ತೃಣ ಕಷ್ಟಗಳಲ್ಲೂ ನೆಲೆಸಿದ್ದಾನೆ ನಿನ್ನೊಳಗೂ ಆತ ಇರುವುದನ್ನು ಅರ್ಥ ಮಾಡಿಕೊಂಡು ಮಾಯೆಯಿಂದ ಕಳಚಿಕೊಂಡು ಭಕ್ತಿಯಿಂದ ಜೀವಿಸು ಎಂದು ಕೃಷ್ಣ ವಿವರಿಸುತ್ತಾನೆ ಅಧ್ಯಯನ ಹದಿನಾಲ್ಕು ನಿನ್ನ ದೃಷ್ಟಿಕೋನಕ್ಕೆ ಹೊಂದುವ ಜೀವನ ಶೈಲಿ ಅಳವಡಿಸಿಕೋ ಎಲ್ಲರಲ್ಲೂ ಮೂರು ಗುಣಗಳಿರುತ್ತವೆ ಸಾತ್ವಿಕ ಗುಣವು ಬೆಳಕಿನ ಸುಖದ ವಿಚಾರದ ರೂಪ ರಜೋಗುಣವು ಪ್ರೀತಿ ಬಯಕೆ ಅಹಂ ಅಹಂಕಾರದ ಕ್ರಿಯಾಶೀಲ ರೂಪ ತಮ್ಮವು ಅಜ್ಞಾನ ತಪ್ಪು ತಿಳುವಳಿಕೆ ಅಲಸ್ಯ ರೂಪ ಇವುಗಳಲ್ಲಿ ಸಕ್ ಸಕ್ತವಾದ ಗುಣ ಆತ್ಮವನ್ನು ಕಟ್ಟಿಹಾಕ ಹಾಕುತ್ತದೆ ಎಲ್ಲರಲ್ಲಿಯೂ ಇಷ್ಟು ಗುಣಗಳಿದ್ದರೂ ಒಂದು ಗುಣ ಮೇಲುಗೈ ಸಾಧಿಸುವುದು ಸಾತ್ವಿಕ ಗುಣ ಗುಣದವನ್ ಗುಣದವನು ಮೋಕ್ಷ ರಾಜಸಿಕ ಗುಣದವನು ಪುನರ್ಜನ್ಮ ಹಾಗೂ ತಾಮಸಿಕ ಗುಣದವನು ಕೆಳಮಟ್ಟದ ಜನ್ಮವನ್ನೆತ್ತುತ್ತಾನೆ ಎಂದು ಕೃಷ್ಣ ಹೇಳುತ್ತಾನೆ ಅಧ್ಯಾಯ ಹದಿನೈದು ದೈವಿಕತ್ವಕ್ಕೆ ಬೆಲೆ ಕೊಡು ಈ ಪ್ರಾಪಂಚಿಕ ಜೀವನದಲ್ಲಿ ನಾವು ಹೇಗೆ ಸಾವು ಹಾಗೂ ಪುನರ್ಜನ್ಮಗಳ ಮಧ್ಯೆ ಸಿಲುಕಿದ್ದೇವೋ ಎಂಬುದು ಕೃಷ್ಣ ಅರ್ಜುನನಿಗೆ ಅರ್ಥ ಮಾಡಿಸುತ್ತಾನೆ ಆತ ಸಂಸಾರವನ್ನು ತಲೆ ಕೆಳಗಾದಾಗ ಅರಳಿ ಮರಕ್ಕೆ ಹೋಲಿಸಿ ಮಾತನಾಡುತ್ತಾನೆ ಪಾಪ ಪುಣ್ಯಗಳ ಕರ್ಮಗಳನ್ನು ಅಂಟಿಸುವ ಒಳ ಬೇರುಗಳು ಮೇಲಕ್ಕೂ ಕೆಳಕ್ಕೂ ಹರಡಿಕೊಂಡಿ ಹರಡಿಕೊಂಡಿದೆ ಸುಖದ ಬಯಕೆಗಳೇ ಅದರ ಬೇರುಗಳು ಇದು ಅಧಿ ಅಂತ್ಯವಿಲ್ಲದ್ದು ಇದನ್ನು ವೈರಾಗ್ಯವೆಂಬ ಸಸ್ತ್ರದಿಂದ ಕತ್ತರಿಸಬೇಕು ದೈವಿಕತ್ವಕ್ಕೆ ಬೆಲೆ ಕೊಟ್ಟಾಗ ಇದು ಸಾಧ್ಯ ಎಂದು ಕೃಷ್ಣ ಮುಟ್ಟುವಂತೆ ಹೇಳುತ್ತಾನೆ ಅಧ್ಯಾಯ ಹದಿನಾರು ಉತ್ತಮನಾಗಿರುವುದೇ ವರ ಸಿಟ್ಟು ಕ್ರೂರತೆ ಅಜ್ಞಾನ ಅಪ್ರಾಮಾಣಿಕತೆ ಅತಿಯಾಸೆ ಅನೈತಿಕತೆ ಅಹಂಕಾರ ಮುಂತಾದವು ವ್ಯಕ್ತಿಯನ್ನು ಆಧ್ಯಾತ್ಮಿಕವಾಗಿ ನಾಶ ಮಾಡುತ್ತದೆ ನಾಶ ಮಾಡುತ್ತವೆ ಆದರೆ ಮಾನವೀಯತೆ ಮಾನವೀಯತೆಯ ಸತ್ಯ ಅಹಿಂಸೆ ತಾಳ್ಮೆ ಇಂದ್ರಿಯಗಳ ನಿಯಂತ್ರಣ ಮುಂತಾದ ಸದ್ಗುಣಗಳ ಜ್ಞಾನಕ್ಕೆ ಕಾರಣವಾಗಿ ಸ್ವತಂತ್ರನಾಗಿ ಸ್ವತಂತ್ರನಾಗಿರಿಸುತ್ತವೆ ಅಧ್ಯಾಯ ಹದಿನೇಳು ಮೇರು ಸತ್ಯ ಇಲ್ಲಿ ಇಲ್ಲಿ ಮೇರು ಸತ್ಯ ಇಲ್ಲ ಕೃಷ್ಣ ಓಂ ತತ್ ಸತ್ ಮಂತ್ರದ ಮಹತ್ವ ಮಹತ್ವವ ಹೇಳುತ್ತಾನೆ ಇದರ ಅರ್ಥ ಮೇರು ಸತ್ಯ ಎಂದು ಓಂ ನಾಮದಿಂದಲೇ ಸತ್ಕಾರ್ಯ ಆರಂಭಿಸಬೇಕು ಯಜ್ಞ ಧ್ಯಾನ ಹಾಗೂ ತಪಸ್ಸು ಸತ್ಕಾರ್ಯಗಳು ಎಂದು ವಿವರಿಸುತ್ತಾನೆ ಅಧ್ಯಾಯ ಹದಿನೆಂಟು ಪರಮಾತ್ಮನೊಂದಿಗೆ ಐಕ್ಯ ಫಲದ ಬಯಕೆ ಮಾಡುವ ಕರ್ಮಗಳನ್ನು ಬಿಡು ಬಿಡುವುದು ಸನ್ಯಾಸ ಆ ಎಲ್ಲ ಕರ್ಮಗಳನ್ನು ಮಾಡಿ ಫಲವನ್ನು ಬಯಸದೇ ಇರುವುದು ತ್ಯಾಗ ಎಂದು ಹೇಳುವ ಕೃಷ್ಣನು ಕರ್ಮಯೋಗಿಯ ಕರ್ಮಯೋಗಿಯಾಗಿ ಬದುಕಬೇಕು ನಿಮ್ಮ ಕೆಲಸವೇ ನಿಮ್ಮನ್ನು ಆತ್ಮದೊಂದಿಗೆ ಜೋಡಿಸುತ್ತದೆ ಪರಮಾತ್ಮನೊಂದಿಗೆ ಐಕ್ಯವಾಗಲು ದಾರಿ ತೋರಿಸುತ್ತದೆ ಎಂದು ವಿವರಿಸುತ್ತಾನೆ ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ವಿಡಿಯೋ ಸ್ಪಷ್ಟವಾಗಿಲ್ಲದಿದ್ದಲ್ಲಿ ಕ್ಷಮೆ ಇರಲಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ